ಸ್ನೇಹಿತರೆ, ಇದು ಶೂನ್ಯ ಮಾಸ. ಶೂನ್ಯ ಮಾಸ ಅಂತ ಹೇಳಿದರೆ ಅಶುಭ ಮಾಸ. ಈ ತಿಂಗಳು ಅಶುಭ, ಯಾವುದೇ ಶುಭ ಕಾರ್ಯಗಳನ್ನು ಮಾಡಲ್ಲ. ಆದರೆ ಇದೇ ತಿಂಗಳಿನಲ್ಲಿಯೇ ಎಲ್ಲ ಕಡೆಯೂ ಸಹ ಶಕ್ತಿ ದೇವತೆಯ ಜಾತ್ರೆಗಳು ನಡೆಯೋದು. ಶಕ್ತಿ ದೇವತೆ ಅಂದರೆ ಯಾರು? ಮಾರಮ್ಮ, ಪಿಳ್ಳಮ್ಮ, ಕೆಂಚಮ್ಮ, ಹೊನ್ನಮ್ಮ, ಬಂಡಿಯಮ್ಮ, ಹೀಗೆ ಏನೇನೋ ಹೆಸರುಗಳಿಂದ ಕರೀತಾರೆ. ಹಳದಮ್ಮ, ದುರ್ಗಮ್ಮ, ಗುಳ್ಳಮ್ಮ, ಒಂದೊಂದು ಊರಲ್ಲಿ ಒಂದೊಂದು ಹೆಸರುಗಳಿಂದ ಕರೀತಾರೆ. ಅತಿ ಹೆಚ್ಚು ಕರೆಯೋದು ಮಾರಮ್ಮ. ಮಾರಮ್ಮನ ಜಾತ್ರೆ ನಡೆಯೋದೇ ಶೂನ್ಯ ಮಾಸದಲ್ಲಿ. ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಶೂನ್ಯ ಮಾಸ ಅಶುಭ ಮಾಸ. ಆ ಅಶುಭ ಮಾಸದಲ್ಲಿ ಮಾರಮ್ಮನ ಜಾತ್ರೆ ಮಾಡುವ ಉದ್ದೇಶ, ಮಾರಿಕಾಂಬೆ ತನ್ನ ಗಂಡ ಮತ್ತು ಮಗನನ್ನು ಕಡಿಯುವ ಕಥೆಯಲ್ಲಿ ಬರುತ್ತೆ. ಆ ಕಥೆಯ ಆಧಾರದ ಮೇಲೆ ಮನೆ ಮನೆಗಳಲ್ಲಿ ಕುರಿಗಳನ್ನು, ಕೋಣಗಳನ್ನು ಕಡ್ಕೊಂಡು ಅವರು ಅದನ್ನು ಆಹಾರವಾಗಿ ಉಪಯೋಗಿಸ್ತಾರೆ. ಹಾಗಾಗಿ ಈ ತಿಂಗಳನ್ನು ಅಶುಭ ತಿಂಗಳು, ಅಶುಭ ತಿಂಗಳಿನಲ್ಲೇ ಮಾರಿಕಾಂಬೆಯ ಜಾತ್ರೆಯನ್ನು ಮಾಡಬೇಕು ಅಂಥೇಳಿ ಒಂದು ಪದ್ಧತಿಯಾಗಿ ತಲತಲಾಂತರದಿಂದ ಬಂದಿದೆ. ಸ್ನೇಹಿತರೆ, ಈ ಮಾರಿಕಾಂಬೆ ಜಾತ್ರೆಯಲ್ಲಿ ಯಾವುದೇ ಊರಲ್ಲಾದರೂ ಸಹ ಒಂದು ಕೆಟ್ಟ ಪದ್ಧತಿ ಇದೆ. ನಾನು ಅದನ್ನು ಅನಿಷ್ಟ ಪದ್ಧತಿ ಅಂತ ಹೇಳ್ತೀನಿ, ಮೂಢನಂಬಿಕೆಯ ಪದ್ಧತಿ ಅಂತ ಹೇಳ್ತೀನಿ. ಅದು ಏನಪ್ಪ ಅಂತ ಹೇಳಿದ್ರೆ, ಕೋಣನ್ನು ಕಡಿಯುವುದು. ಇತ್ತೀಚೆಗೆ ಅದನ್ನು ಬ್ಯಾನ್ ಮಾಡಿದ್ದಾರೆ, ಕೋಣನ್ನು ಕಡಿಯುವುದನ್ನು ಬ್ಯಾನ್ ಮಾಡಿದ್ದಾರೆ. ಕೆಲವು ಕಡೆ ಸಿರಿಂಜಲ್ಲಿ ಬ್ಲಡ್ಡನ್ನು ತೆಗೆದ್ಬಿಟ್ಟು ಮಾರಿಗೆ ಚಿಮುಕಿಸ್ತಾರೆ, ಅದಕ್ಕೊಂದು ಕತೆ ಇದೆ. ಜ ಕೆಲವು ಕಡೆ ಅಂತೂ, ಇನ್ನೂ ಕೆಲವು ಕಡೆ ಕಣ್ಣು ತಪ್ಪಿಸಿಯಾದರೂ ಕೋಣನನ್ನು ಕಡಿತಾರೆ. ಇನ್ನೊಂದು ಸ್ನೇಹಿತರೆ, ಅದಕ್ಕಿಂತ ಹೀನಾಯವಾದ ಪದ್ಧತಿ ಅಂತ ಹೇಳ್ಬೋದು, ತುಂಬ ಕೀಳು ಪದ್ಧತಿ, ತುಂಬ ಅಸಹ್ಯವಾದ ಪದ್ಧತಿ ಮಾರಿಕಾಂಬೆಯ ಜಾತ್ರೆಯಲ್ಲಿ, ಎಲ್ಲ ಮಾರಿಕಾಂಬೆ ಜಾತ್ರೆಯಲ್ಲೂ ನಡೆಸ್ತಾರೆ. ಅದು ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಗೊತ್ತಿಲ್ಲ. ಆ ಯಾವುದು ಕೆಲವರಿಗೆ ಗೊತ್ತಿಲ್ಲ ಅಂತ ಇರುತ್ತೋ ಅವರಿಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಕೋಣನ್ ಕಡಿಯೋದಕ್ಕಿಂತ ಅಸಹ್ಯವಾದ ಪದ್ಧತಿ. ಆ ಪದ್ಧತಿಯನ್ನು ಯಾವಾಗ ಆಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ, ಆ ತಾಯಿಯನ್ನು ಹಬ್ಬ ಮುಗಿಸ್ಕೊಂಡು ಗಡಿ ದಾಟಿಸ್ತಾರೆ, ಊರಿಂದ ಹೊರಗಡೆ ಬಿಟ್ಟು ಬರ್ಲಿಕ್ಕೆ ಕರ್ಕೊಂಡು ಹೋಗ್ತಾರೆ. ಆಗ ಆ ಪದ್ಧತಿಯನ್ನು ಉಪಯೋಗಿಸ್ತಾರೆ. ಆ ಪದ್ಧತಿ ಏನು ಅಂತ ಹೇಳಿ ನನ್ನ ನನ್ನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಮಾರಿಕಾಂಬೆಯ ಜಾತ್ರೆಯಲ್ಲಿ ನಡೆಯುವಂತಹ, ಅದರಲ್ಲೂ ಮಾರಿಯಮ್ಮನನ್ನು ಫಸ್ಟು ಊರೊಳಗೆ ಕರ್ಕೊಂಡು ಬರುವಾಗ ಒಂದು ಜನಾಂಗ ಇದೆ. ಆ ಜನಾಂಗದವರು ಆಕೆಗೆ ಯಾವ ರೀತಿಯ ಒಂದು ಕೀಳು ಪದ್ಧತಿಯನ್ನು ನಡೆಸ್ಕೊಡ್ತಾರೆ. ಜೊತೆಗೆ ಮಾರಿಕಾಂಬೆ ಹಬ್ಬ ಎಲ್ಲ ಮುಗಿಸ್ಕೊಂಡು ವಾಪಸ್ ಗಡಿ ದಾಟಿಸ್ತಾರೆ, ಕಾಡಿಗೆ ಹೋಗಿ ಆಕೆಯನ್ನು ಬಿಟ್ಟು ಬರ್ತಾರೆ. ಆ ಸಮಯದಲ್ಲೂ ಸಹ ಆ ಮಾರಿಕಾಂಬೆಯನ್ನು ಎಷ್ಟು ಕೀಳು ಪದ್ಧತಿಯನ್ನು ಉಪಯೋಗಿಸಿ ಬಿಟ್ಟು ಬರ್ತಾರೆ ಅಂತ ಹೇಳಿ ಇದು ಹಳ್ಳಿಗರಿಗೆ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ, ಈ ನಗರವಾಸಿಗಳಿಗೆ ಗೊತ್ತಿರಲ್ಲ. ಅದನ್ನು ನಿಮಗೆ ಹೇಳಬೇಕು, ತೋರಿಸ್ಬೇಕು ಅಂದ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ. ನನ್ನ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮೂರಲ್ಲೂ ಈ ಥರ ಪದ್ಧತಿ ಇದ್ದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಊರಿನ ದೇವತೆಯ ಹೆಸರನ್ನು ಹೇಳಿ, ನಿಮ್ಮ ಊರಿನ ಹೆಸರನ್ನು ಹೇಳಿ. ಫ್ರೆಂಡ್ಸ್, ಈ ಮಾರಿ ಹಬ್ಬದಲ್ಲಿ ಹೆಣ್ಣು ಮಕ್ಕಳು ಮುಜುಗರ ಪಡುವಂತಹ ಒಂದು ಕೆಟ್ಟ ಪದ್ಧತಿ ಅಂತ ಹೇಳ್ತೀನಿ. ಆ ಪದ್ಧತಿಯನ್ನು ನಾನು ನಿಮಗೆ ತೋರಿಸ್ಲಿಕ್ಕೂ ಮುಂಚೆ ಮಾರಿಕಾಂಬೆಯ ಬಗ್ಗೆ ಒಂದು ಪುಟ್ಟ ಕತೆ ಇದೆ, ಕೇಳಿ. ಯಾಕೆ ಅಂದರೆ ಆ ಕತೆಗೂ ಆ ಪದ್ಧತಿಗೂ ಅವಿನಾಭಾವ ಸಂಬಂಧ ಇದೆ. ಹಾಗಾಗಿ ಈ ಮಾರಿಕಾಂಬೆ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದಂತಹ ಅತಿರೂಪ ಲಾವಣ್ಯವತಿಯಾದ ಒಂದು ಹೆಣ್ಣು ಮಗು, ಅತ್ಯಂತ ಸುಂದರಿಯಾಗಿರ್ತಾಳೆ. ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಋತುಮತಿಯಾಗಲಿಕ್ಕೂ ಮುಂಚೆಯೇ ಮದುವೆ ಮಾಡಬೇಕಾಗಿತ್ತು. ಮದುವೆ ಆಗದೆ ಆಕೆ ಋತುಮತಿ ಆಗಿಬಿಟ್ಲು ಅಂತ ಹೇಳಿದ್ರೆ ಆಕೆಯನ್ನು ತಗೊಂಡೋಗಿ ಕಾಡಲ್ಲಿ ಬಿಟ್ಟು ಬರುವಂತಹ ಪದ್ಧತಿ ಇತ್ತು ಅನಾದಿ ಕಾಲದಲ್ಲಿ. ಹಾಗೆಯೇ ಮಾರಿಕಾಂಬೆಗೆ ಮದುವೆಯಾಗಲ್ಲ, ಋತುಮತಿ ಆಗಿಬಿಡ್ತಾಳೆ. ಹಾಗಾಗಿ ಅಂದಿನ ಪದ್ಧತಿಯಂತೆಯೇ ಆಕೆಯ ತಂದೆ ತಾಯಿಗಳು ದುಃಖವಾದರೂ ಸಹ ಸಹಿಸಿಕೊಂಡು ಆಕೆಯನ್ನು ಕಾಡಿಗೆ ಬಿಟ್ಟು ಬಂದುಬಿಡ್ತಾರೆ. ಅತಿರೂಪ ಲಾವಣ್ಯವತಿಯಾದ ಆ ಒಂದು ಹೆಣ್ಣು ಮಗು ಕಾಡಲ್ಲಿ ಅಲಿತಾ ಇರುವಾಗ ಒಂದು ಕೆಳಜಾತಿಯ ಒಬ್ಬ ವ್ಯಕ್ತಿ, ಕೆಳಜಾತಿ ಅಂತ ಹೇಳಿದ್ರೆ ಈ ಪಾದರಕ್ಷೆಗಳನ್ನು ಹೊಲಿತಾರಲ್ವ, ಅವರಿಗೆ ಮೋಚಿ ಅಂತ ಕರೀತಾರೆ. ಅಂದರೆ ಅವರ ಕುಲ ಕಸುಬಿನ ಹೆಸರು ಮೋಚಿ. ಇಲ್ಲಿ ನಾನು ಯಾವುದೇ ಜಾತಿ ಬಗ್ಗೆ ಮೆನ್ಷನ್ ಮಾಡ್ತಾ ಇಲ್ಲ, ಕುಲ ಕಸಬಿನ ಬಗ್ಗೆ ಹೇಳ್ತಾ ಇದ್ದೀನಿ. ಮೋಚಿ, ಆತನ ಕೆಲಸ ಚಪ್ಪಲಿಯನ್ನು ಹೊಲಿಯುವುದು. ಆ ಒಬ್ಬ ವ್ಯಕ್ತಿ ಕಾಡಿಗೆ ಮರ ಕಡಿಲಿಕ್ಕೆ ಬರ್ತಾನೆ. ಮರ ಕಡಿಲಿಕ್ಕೆ ಬಂದು ಈ ಅತಿರೂಪ ಲಾವಣ್ಯವತಿಯಾದ ಮಾರಿಕಾಂಬೆಯನ್ನು ನೋಡಿ ಅವಳ ರೂಪಕ್ಕೆ ಮರುಳಾಗಿ ತಾನೂ ಸಹ ಬ್ರಾಹ್ಮಣದ ಯುವಕ, ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ ಯುವಕ ಅಂತೇಳಿ ಸುಳ್ಳು ಹೇಳಿ ಬ್ರಾಹ್ಮಣ ವೇಷವನ್ನು ಧರಿಸಿ ಆಕೆಗೆ ಮನವೊಲಿಸಿ ಮದುವೆ ಆಗ್ತಾನೆ. ಮಾರಿಕಾಂಬೆ ಆತನನ್ನು ಉತ್ತಮ ಜಾತಿಯ ವ್ಯಕ್ತಿ ಅಂತ ತಿಳಿದು ಪೌರೋಹಿತ್ಯ ಮಾಡ್ತಾ ಇದ್ದೀನಿ ಅಂತ ಸುಳ್ಳು ಹೇಳ್ತಾನೆ. ಅದನ್ನು ನಂಬಿ ಆತನನ್ನು ಮದುವೆ ಆಗ್ತಾಳೆ. ಇಬ್ಬರಲ್ಲೂ ಸುಖ ದಾಂಪತ್ಯ ಇರುತ್ತೆ. ಈ ವ್ಯಕ್ತಿ ಆಕೆಯ ಮನೆಯಿಂದ ಕಾಡಿನಲ್ಲೇ ಒಂದು ಮನೆ ಕಟ್ಕೊಳ್ತಾರೆ. ಆ ಮನೆಯಿಂದ ಹೊರಡುವಾಗ ಬ್ರಾಹ್ಮಣ ವೇಷ ಧರಿಸಿ ಹೋಗ್ತಾನೆ. ಬೇರೆ ಊರಿಗೆ ಹೋಗಿ, ಹಳ್ಳಿಗೆ ಹೋಗಿ ಮೋಚಿಯ ಡ್ರೆಸ್ಸನ್ನು ಹಾಕಿಕೊಂಡು ಪಾದರಕ್ಷೆಗಳನ್ನು ಹೊಲಿದುಕೊಟ್ಟು ಬರ್ತಾ ಇರ್ತಾನೆ. ಇವರಿಬ್ಬರ ಸುಖ ದಾಂಪತ್ಯಕ್ಕೆ ಒಂದು ಗಂಡು ಮಗು ಹುಟ್ಟುತ್ತೆ. ಆ ಗಂಡು ಮಗು ಮಗುವಿಗೆ ಮೂರು ನಾಲ್ಕು ವರ್ಷ ಆಗತ್ತೆ. ಹೀಗೆ ಮಗು ಆಟ ಆಡ್ತಾ ಇರತ್ತೆ ಮನೆ ಹತ್ರ. ಅಪ್ಪ ಕೆಲಸಕ್ಕೆ ಹೊರಡ್ತಾರೆ. ಆಗ ಆ ಮಗು ಏನು ಮಾಡತ್ತೆ, ಅಪ್ಪ ನಾನು ನಿನ್ನ ಜೊತೆ ಬರ್ತೀನಿ, ಅಪ್ಪ ನಾನು ನಿನ್ನ ಜೊತೆ ಬರ್ತೀನಿ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ಮಾರಮ್ಮನ ಗಂಡ ಬೇಡ ಅಂಥೇಳಿ ಮಗುನ ಮನೆ ಹತ್ರನೇ ಬಿಟ್ಟು ಹೋಗ್ತಾನೆ. ಆದರೆ ಮಗು ತುಂಬ ಆಟ ಮಾಡತ್ತೆ. ತಾಯಿ ಮಾರಿಕಾಂಬೆ ಏನು ಮಾಡ್ತಾಳೆ, ಆಕೆ ಆ ಮಗುವನ್ನು, ಮಗು ಈಗಲಿಂದಲೇ ತನ್ನ ಗಂಡನ ಜೊತೆ ಪೌರೋಹಿತ್ಯ ಕಲಿಯಲಿ ಅಂತ ಹೇಳಿ ಹಿಂಬದಿಯಿಂದ ಕಳಿಸ್ತಾಳೆ. ಹೋಗು ನೀನು ಅಪ್ಪನ ಜೊತೆ ಹೋಗು, ಅಳಬೇಡ, ಹಠ ಮಾಡಬೇಡ ಅಂತ ಕಳಿಸ್ತಾಳೆ. ಆ ಮಗು ಅಪ್ಪನ ಜೊತೆ ಹೋಗ್ತಾ ಇರುತ್ತೆ. ಅಪ್ಪನು ಹೆಂಡ್ತಿಗೆ ಗೊತ್ತಿಲ್ದಂಗೆ, ಅಂದರೆ ಅವನು ನನ್ನ ಮಗು ಇನ್ನೂ ಚಿಕ್ಕದು, ಅದಕ್ಕೆ ಏನು ಗೊತ್ತಾಗಲ್ಲ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಒಮ್ಮೆ ಅಪ್ಪ ಆ ಮಗುನ ಮನೆಯಲ್ಲೇ ಬಿಟ್ಟು ಹೋಗ್ಬಿಡ್ತಾನೆ. ಬಿಟ್ಟು ಹೋದಂಥ ಸಂದರ್ಭದಲ್ಲಿ ಆ ಮಗು ಏನು ಮಾಡುತ್ತೆ, ಆ ಕಾಡಿನಲ್ಲಿ ಬಿದ್ದಂತಹ ದೊಡ್ಡ ದೊಡ್ಡ ಎಲೆಗಳನ್ನೆಲ್ಲ ತಗೊಂಡು ಚಪ್ಪಲಿ ರೀತಿನಲ್ಲಿ ಹೊಲಿತಾ ಕೂರುತ್ತೆ. ತಾಯಿ ನೋಡ್ತಾಳೆ, ಇದೇನು ಈ ಮಗು ಈ ಥರ ಆಟಾಡ್ತಾ ಇದೆಯಲ್ಲ, ಯಾಕೆಂದರೆ ಅವರ ಮನೆಯ ಪದ್ಧತಿ ಏನಿರುತ್ತೆ, ಅವರ ಮನೆಯ ಹಿರಿಯರ ಕೆಲಸ ಏನಿರುತ್ತೆ, ಆ ಮಕ್ಕಳು ಅದನ್ನೇ ಅಬ್ಸರ್ವ್ ಮಾಡಿಕೊಂಡು ಮಾಡೋದು ಸಹಜ. ಈಗಲೂ ಸಹ ಮಕ್ಕಳು ಆಯಾ ಮನೆಯ ಪರಿಸರವನ್ನು ಅಬ್ಸರ್ವ್ ಮಾಡ್ತಾರೆ, ಅದನ್ನೇ ಅಳವಡಿಸ್ಕೊಳ್ತಾರೆ. ಹಾಗಾಗಿ ಅವಳು ಕೇಳ್ತಾಳೆ, ಈ ಮಗು ಏನು ಈ ರೀತಿನಲ್ಲಿ ಮಾಡ್ತಾ ಇದೆಯಲ್ಲ ಅಂತ. ಆವಾಗ ಕೇಳ್ತಾಳೆ, ಈ ಥರ ಯಾಕೆ ಮಾಡ್ತಾ ಇದೀಯಾ, ಎಲೆನಲ್ಲಿ ಯಾಕೆ ಪಾದರಕ್ಷೆ ಹೊಲಿತಾ ಇದೆಯಾ ಅಂದಾಗ ಆ ಮಗು ಹೇಳುತ್ತೆ, ಅಮ್ಮ ಅಪ್ಪ ದಿನ ಇದನ್ನೇ ಮಾಡೋದು ಅಂತ. ಅವಳಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಯಾಕೆಂದರೆ ಆತ ಸುಳ್ಳು ಹೇಳಿ ಮದುವೆ ಆಗಿರ್ತಾನೆ, ನಾನು ಪೌರೋಹಿತ್ಯ ಮಾಡ್ತೀನಿ ಅಂತ ಹೇಳಿ. ಆ ಹಿಂದಿನ ಕಾಲದಲ್ಲಿ ಜಾತಿ ಪದ್ಧತಿ ತುಂಬ ಇತ್ತು. ಹಾಗಾಗಿ ಅವಳಿಗೆ ತುಂಬ ಕೋಪ ಬರುತ್ತೆ. ಗಂಡ ಮನೆಗೆ ಬಂದ ತಕ್ಷಣನೇ ಕೇಳ್ತಾಳೆ, ಯಾವ ಹೆಂಡ್ತಿಗಾದ್ರೂ ಗಂಡ ಸುಳ್ಳು ಹೇಳ್ತಾ ಇದ್ರೆ, ವರ್ಷಾನ್ಗಟ್ಲೆಯಿಂದ ಸುಳ್ಳು ಹೇಳಿ ಜೀವನ ಮಾಡ್ತಾಯಿದ್ರೆ ಕೋಪ ಬರೋದು ಸಹಜ. ಹಾಗಾಗಿ ಆ ಕೋಪಕ್ಕೆ ಅವಳಿಗೆ ಮಾರಿ ಅಂತ ಹೆಸರು ಬಂದಿದ್ದು. ಹಾಗಾಗಿ ಏನು ಮಾಡ್ತಾಳೆ, ಗಂಡ ಮನೆಗೆ ಬರ್ತಾ ಬರ್ತಿದ್ದಂಗೆ ಕೇಳ್ತಾಳೆ. ಅವನು ಮತ್ತೂ ಸುಳ್ಳು ಹೇಳ್ತಾನೆ, ಇಲ್ಲ ನಾನು ಪೌರೋಹಿತ್ಯ ಮಾಡ್ತೀನಿ ಅಂತ. ಪೌರೋಹಿತ್ಯದ ಶ್ಲೋಕಗಳನ್ನು ಹೇಳು ಅಂತ ಕೇಳಿದಾಗ ಅವನಿಗೆ ಹೇಳಕ್ಕೆ ಬರಲ್ಲ. ಆವಾಗ ಅವನು ಮಾಡುವ ಕಸುಬು ಅವಳಿಗೆ ಕನ್ಫರ್ಮ್ ಆಗಿಬಿಟ್ಟು, ನನಗೆ ಮೋಸ ಮಾಡಿಬಿಟ್ಟಿಯಲ್ಲ ನೀನು ಅಂತೇಳಿ ಆತನನ್ನು ಕಡಿಲಿಕ್ಕೆ ಹೋಗ್ತಾಳೆ. ಕಡಿಲಿಕ್ಕೆ ಹೋಗ್ತಾಳೆ. ನ ಇನ್ನು ಇಲ್ಲ, ಇಷ್ಟು ಮೋಸ ಮಾಡಿದಂಥ ವ್ಯಕ್ತಿ ಇರಬಾರ್ದು ಅಂಥೇಳಿ ಕಡಿಲಿಕ್ಕೆ ಹೋದಾಗ ಅವಳ ರೌದ್ರಾವತಾರ ನೋಡಿ, ಮಾರಿಯ ಮಾರಿ ಅಂದರೆ ರೌದ್ರಾವತಾರಕ್ಕೆ ಮಾರಿ ಅಂತ ಹೆಸರು ಕೊಟ್ಟಿರೋದಷ್ಟೇ, ಅವಳದು ಹುಟ್ಟು ಹೆಸರು ಮಾರಿಯಮ್ಮ ಅಲ್ಲ. ರೌದ್ರಾವತಾರ ನೋಡಿ ಅವನಿಗೆ ಹೆದರಿಕೆ ಆಗ್ಬಿಡುತ್ತೆ. ಅವಳು ಓಡಿಸ್ಕೊಂಡು ಹೋಗ್ತಾಳೆ ಅವನನ್ನು, ಅವನು ಓಡೋಗ್ತಾನೆ. ಓಡಿ ಹೋಗುವಾಗ ಒಂದು ಕೋಣ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತಲ್ಲ, ಆ ಕೋಣನ ಒಳಗಡೆ ಸೇರ್ಕೊಳ್ತಾನೆ ಅಂತ ಒಂದು ಜಾನಪದ ಕತೆ ಇದು. ಆಗ ಮಗನನ್ನು ನೋಡ್ತಾಳೆ. ಮಗ ಆ ಥರ ಮೋಸ ಮಾಡಿ ಸುಳ್ಳು ಹೇಳಿ ಹುಟ್ಟಿದಂತಹ ವ್ಯಕ್ತಿಯ ಮಗ ನೀನು ನನಗೆ ಬೇಡ ಅಂತೇಳಿ ಮಗನನ್ನು ಸಹ ಕಡಿಲಿಕ್ಕೆ ಹೋಗ್ತಾಳೆ. ಆ ಮಗು ಓಡೋಗ್ಬಿಟ್ಟು ಒಂದು ಕುರಿ ಓಡೋಕೆ ಹೋಗ್ತಾ ಇರುತ್ತಂತೆ, ಆ ಕುರಿ ಒಳಗೆ ಹೊಟ್ಟೆ ಒಳಗಡೆ ಸೇರ್ಕೊಂಬಿಡುತ್ತಂತೆ. ಹಾಗಾಗಿ ಅವಳಿಗೆ ಸಮಾಧಾನ ಆಗಲಿ ಅಂತ ಹೇಳಿ ಆ ಕುರಿ ಮತ್ತು ಕೋಣನನ್ನು ಅವಳಿಗೆ ಬಲಿ ಕೊಡ್ತಾರೆ. ಬಲಿ ಕೊಟ್ಟು ತಿನ್ನುವಂತಹ ಜಾತಿ ಅದನ್ನು ತಿನ್ನುತ್ತೆ. ತಿನ್ನದೇ ಇರುವಂತಹ ಜಾತಿ ಸಹ ಮಾರಮ್ಮನ ದೇ ಹಬ್ಬ ಮಾಡ್ತಾರೆ. ಅವರು ಹೋಳಿಗೆ ಸ್ವೀಟ್ಗಳನ್ನು ಮಾಡಿ ಆಕೆಗೆ ಮಡ್ಲಕ್ಕಿ ಎಡೆ ಕೊಟ್ಟು ಮಡ್ಲಕ್ಕಿ ಕೊಟ್ಟು ಸಿಹಿ ಭಕ್ಷ್ಯಗಳನ್ನು ಎಡೆ ಕೊಟ್ಟು ಹಬ್ಬ ಮಾಡ್ತಾರೆ. ಈಗ ನಾನು ಹೇಳಿದೆ ಸ್ನೇಹಿತರೆ, ಒಂದು ಅನಿಷ್ಟ ಪದ್ಧತಿ ನಡೆಸ್ತಾ ಇದ್ದಾರೆ ಅಂತೇಳಿ. ಆ ಅನಿಷ್ಟ ಪದ್ಧತಿ ಏನಪ್ಪ ಅಂತ ಹೇಳಿದ್ರೆ, ಫ್ರೆಂಡ್ಸ್ ನಿಮಗೇನಾದರೂ ಅರ್ಥ ಆಯಿತಾ? ನಾನು ಅರ್ಥ ಆಗದೇ ಇರುವ ರೀತಿಯಲ್ಲೇ ಅದನ್ನು ಹೇಳಿದ್ದೀನಿ, ತೋರಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಅಲ್ಲಿ ಅವ್ರು ಹೇಳ್ತಾ ಇದ್ದಿದ್ದು ಮಾರಿಕಾಂಬೆಗೆ ಕೆಟ್ಟ ಕೆಟ್ಟ ಪದಗಳಿಂದ ಬೈತಾ ಇದ್ದಿದ್ದು. ಎಷ್ಟು ಹೊಲಸು ಪದಗಳಿಂದ ಬೈತಾ ಇರ್ತಾರೆ ಅಂತ ಹೇಳಿದ್ರೆ ಯಾವ ಹೆಣ್ಣು ಮಕ್ಕಳು ಸಹ ಅಲ್ಲಿ ಕೇಳುವಂಗೆ ಆಗಲ್ಲ. ಅವ್ರದ್ದು ಪದ್ಧತಿ ಏನಪ್ಪ ಅಂತ ಹೇಳಿದ್ರೆ, ಹಾಗೆ ಬೈದರೆ ಮಾರಿಕಾಂಬೆ ನಗನಗ್ತಾ ಊರಿಂದ ಹೊರಗಡೆ ಹೋಗ್ತಾಳೆ, ಬೈದೇ ಇದ್ದರೆ ಮಾರಿಕಾಂಬೆ ಅಳ್ತಾ ಅಳ್ತಾ ಹೋಗ್ತಾಳೆ ಅನ್ನುವ ಒಂದು ಕೆಟ್ಟ ಪದ್ಧತಿ ಅಂತ ಹೇಳ್ತೀನಿ. ಯಾವ ಹೆಣ್ಣು ಸಹ, ಅದರಲ್ಲೂ ದೇವಾನುದೇವತೆಯಾದಂಥ ಹೆಣ್ಣು ಬೈಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ.
ಹಾಗಾಗಿ ಇದು ಕೆಟ್ಟ ಪದ್ಧತಿ ಅಂತ ಹೇಳ್ತೀನಿ. ನಾನು ತುಂಬ ಊರುಗಳಲ್ಲಿ ನಾನು ನಾನು ನನ್ನ ಸಂಬಂಧಿಕರ ಅನೇಕ ಊರುಗಳಲ್ಲಿ ಮಾರಿಕಾಂಬೆ ಜಾತ್ರೆಯಲ್ಲಿ ಭಾಗವಹಿಸಿದ್ದೀನಿ. ಎಲ್ಲ ಕಡೆಯೂ ಇದೆ. ಈ ಗಂಡಸರು ಅವರನ್ನು ಮುತ್ತಿಕೊಂಡಿರ್ತಾರೆ. ಅವರ ಸುತ್ತ ಅಂದರೆ ಅವರಿಗೆ ಆಸಾದಿಗಳು ಅಂತ ಕರೀತಾರೆ. ಆಸಾದಿಗಳು ಅಂದರೆ ಮಾರಿಕಾಂಬೆಗೆ ಬೈಯುವಂಥವರು. ಇವರು ಆ ಮೋಚಿ ಏನಿದ್ರಲ್ಲ, ಆ ಮೋಚಿಯ ಜನಾಂಗದವರಾಗಿರ್ತಾರೆ. ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ಅವರ ಜನಾಂಗದ ವ್ಯಕ್ತಿಯನ್ನು, ಅಂದರೆ ಅವಳ ಗಂಡ ಅವರ ಜನಾಂಗದವರಾಗಿರ್ತಾರಲ್ವ, ಆ ವ್ಯಕ್ತಿಯನ್ನು ಕೊಂದಿದ್ದಾಳೆ ಅವಳು ಅನ್ನೋ ಸಿಟ್ಟಿಗೆ ಇವ್ರು ಬೈಯೋದು. ಆದರೆ ಅದು ಹೋಗ್ತಾ ಹೋಗ್ತಾ ಪದ್ಧತಿಯಾಗಿ ಬಂತು. ಕಂಪಲ್ ಕಂಪಲ್ಸರಿ ಮಾರಿಕಾಂಬೆಗೆ ಬೈಲೇಬೇಕು. ಬೈದೇ ಇದ್ದರೆ ಆ ತಾಯಿ ನಗ್ ಅಳ್ತಾ ಹೋಗ್ತಾಳೆ, ಅಳ್ತಾ ಹೋಗ್ತಾಳೆ. ಬೈದರೆ ಅವಳು ನಗ್ನಗ್ತಾ ಹೋಗ್ತಾಳೆ ಅನ್ನುವ ಒಂದು ಕೆಟ್ಟ ಉದ್ದೇಶ. ಅದು ನಿಜವಾಗ್ಲೂ ಅದು ಸತ್ಯ ಅಲ್ಲ ಅಂತ ಅನಿಸುತ್ತೆ ನನಗೆ. ಇವರು ಮಾಡಿಕೊಂಡು ಬಂದಂತಹ ಪದ್ಧತಿಯಾಗಿದೆ ಇದು ಅಂಥೇಳಿ ನನ್ನ ಅನಿಸಿಕೆ. ಸ್ನೇಹಿತರೆ, ಈ ಪದ್ಧತಿ ನಿಮಗೆ ಆಲ್ರೆಡಿ ಗೊತ್ತಿದ್ರೆ ಈ ಪದ್ಧತಿಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು? ನೀವು ಸಹ ಎಲ್ಲಾದರೂ ನೋಡಿದ್ರ? ನನ್ನ ಅನಿಸಿಕೆ ಇದು, ಆ ವ್ಯಕ್ತಿ ಆ ಜನಾಂಗದವ್ರಿಗೆ ಅವಳು ಕೊಂದ್ರಲ್ಲ, ಆ ವ್ಯಕ್ ಜನಾಂಗದ ವ್ಯಕ್ತಿಯವರು ಆ ಬೇಜಾರಕ್ಕೆ ಬೈತಾರೆ, ಆ ನೋವಿಗೆ ಬೈತಾರೆ, ಅದು ಪದ್ಧತಿಯಾಗಿ ಪರಿಣಮಿಸ್ತು ಅಂತ ಹೇಳಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮಗೇನು ಅನ್ನಿಸ್ತು ಕಾಮೆಂಟ್ ಮೂಲಕ ತಿಳಿಸಿ.